ಕಂದಾಯ ಇಲಾಖೆಯಲ್ಲಿ ನೌಕರರು ಒಕ್ಕೊರಲಿನಿಂದ ಹಾಗೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಒಳ್ಳೆಯ ಸಾಧನೆ ಮಾಡಬಹುದು ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ್ ಅವರು ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಕಂದಾಯ ಇಲಾಖೆ ನೌಕರರ ಸಂಘದವರು ಏರ್ಪಡಿಸಿದ್ದ ಎರಡು ಸಾವಿರದ ಇಪ್ಪತ್ತಾರರ ನೂತನ ಹೊಸ ವರ್ಷದ ಶುಭಾಶಯ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಂದಾಯ ಇಲಾಖೆಯಲ್ಲಿ ಹೊಣೆಗಾರಿಕೆ ಹೆಚ್ಚು ಇರುತ್ತದೆ. ಜನಸಾಮಾನ್ಯರನ್ನು ಮುಟ್ಟುವ ಏಕೈಕ ಇಲಾಖೆಯಾಗಿದ್ದು, ಇಂತಹ ಇಲಾಖೆಯಲ್ಲಿ ಕೆಲಸ ಮಾಡಲು ಸಿಕ್ಕಿರುವ ಅವಕಾಶ ಪುಣ್ಯ ಎಂದು ಹೇಳಿದರು. ಮಂಡ್ಯ ಜಿಲ್ಲೆ ಎಲ್ಲದರಲ್ಲೂ ಮೊದಲು ಇರಬೇಕು, ಅದರ ಮೂಲಕ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಅನುಕೂಲವಾಗಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಹೇಳಿದರು. ಹೊಸ ವರ್ಷದಲ್ಲಿ ದಿನಗಳು ಬರುತ್ತವೆ, ನಾವುಗಳು ಕೂಡ ಅದಕ್ಕೆ ಸರಿಯಾಗಿ ಹೋಗಬೇಕು. ಸಮಯ ಯಾರನ್ನೂ ಕಾಯುವುದಿಲ್ಲ. ಬದುಕು ಹಾಗೂ ಸಮಯ ನಿಂತ ನೀರಾಗಲು ಸಾಧ್ಯವಿಲ್ಲ, ಸದಾ ಹರಿಯುವ ನೀರಾಗಿದ್ದರೆ ಮಾತ್ರ ಪರಿಶುದ್ಧವಾಗಿರುತ್ತದೆ ಎಂದು ತಿಳಿಸಿದರು. ಪ್ರತಿಯೊಂದರಲ್ಲೂ ಕೂಡ ಜೀವನೋತ್ಸಾಹ ಇಲ್ಲ ಎಂದರೆ ಹೊಸತನ ಹಾಗೂ ಬದುಕಿನಲ್ಲಿ ಒಳ್ಳೆಯ ಕೆಲಸ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದರು.
ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಮತ್ತು ನಮ್ಮ ಡಿ ಡಿ ಸಿ ಅವರು, ನಮ್ಮ ಡಿ ಡಿ ಎಲ್ ಆರ್ ಅವರು, ವಿಶೇಷವಾಗಿ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ತಾವೆಲ್ಲರೂ ಸಾಂಪ್ರದಾಯಿಕವಾಗಿ ಆ, ಇಲ್ಲಿ ಬಂದು ಹೊಸ ವರ್ಷಕ್ಕೋಸ್ಕರ ಎಲ್ಲರಿಗೂ ಸಹ ಅತ್ಯಂತ ತುಂಬು ಮನಸ್ಸಿನಿಂದ ಒಂದು ವಿಶ್ ಮಾಡುವಂತ, ಶುಭಾಶಯಗಳನ್ನ ವಿನಿಮಯ ಮಾಡಿಕೊಳ್ಳುವಂತ ಆ, ಒಂದು ಪದ್ಧತಿಯನ್ನ ಮಾಡಿಕೊಳ್ಳೋದು ಬಹಳ ಸಂತೋಷ. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಆ, ನಾನು ಗಮನಿಸಿದ ರೀತಿಯಲ್ಲಿ ಎಲ್ಲರೂ ಸೇರಿ ಒಂದು ಅರ್ಧ ತಾಸು ಆ, ಒಂದು ಶುಭಾಶಯಗಳನ್ನ ಕೋರುವಂಥದ್ದು, ವಿಶ್ ಮಾಡುವಂಥದ್ದು ಅದು ಬಹಳ ಅತಿ ಅವಶ್ಯಕ ಅಂತ ನಾನು ಹೇಳ್ತೇನೆ. ಹಾಗಾಗಿ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾದಂಥ ಧರ್ಮಗೌಡರವರಿಗೆ, ಅವರ ಪದಾಧಿಕಾರಿಗಳಿಗೆ, ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ನಮ್ಮ ಡಿ ಡಿ ಸಿ ಅವರು ಮತ್ತು ನಮ್ಮ ಡಿ ಡಿ ಎಲ್ ಆರ್ ಎಲ್ಲರಿಗೂ ಕೂಡ ನಾನು ನಮ್ಮ ಡಿ ಡಿ ಫುಡ್ ಅವರು ಬಂದಿದ್ದಾರೆ, ಫುಡ್ ಇಲಾಖೆ ಎಲ್ಲರಿಗೂ ಸಹ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತ ಆರನೇ ಇಸ್ವಿಯ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಕೋರಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ವಿರೂಪಾಕ್ಷ ಹೇಳಿದಂಗೆ ಹೊಸ ವರ್ಷ ಅಂತ ಹೇಳಿದ್ರೆ ದಿನಗಳು ಬರ್ತಾ ಇರುತ್ತೆ, ಉರುಳ್ತಾ ಇರುತ್ತೆ, ಹೋಗ್ತಾ ಇರ್ತದೆ. ಅದ್ರ ಜೊತೆಗೆ ನಾವು ಕೂಡ ಆ, ದಾಪುಗಾಲು ಹಾಕೊಂಡು ಹೋಗ್ಬೇಕಾಗುತ್ತೆ. ಯಾರಿಗೂ ಕೂಡ ಟೈಮ್ ಅನ್ನುವಂಥದ್ದು, ಸಮಯ ಅನ್ನುವಂಥದ್ದು ವೆಯ್ಟ್ ಮಾಡಲ್ಲ. So time will never wait for anyone. ಅದು ಕೀಪ್ಸ್ ಆನ್ ಮೂವಿಂಗ್. ನಾವು ಅದ್ರ ಜೊತೆ ಹೋಗ್ಬೇಕಾಗುತ್ತೆ. ಸೊ ಅದೇ ರೀತಿ ಆ, ಬದುಕು ಅನ್ನೋದು ಕೂಡ ಹಾಗೇನೆ, ಸಮಯ ಅನ್ನೋದು ಕೂಡ ಹಾಗೇನೆ. ಯಾವುದೂ ಕೂಡ ನಿಂತ ನೀರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸದಾ ಅದು ಹರಿಯುವ ನೀರಾಗಿದ್ರೆ ಮಾತ್ರ ಪರಿಶುದ್ಧವಾಗಿರುತ್ತೆ. ಯಾವುದೇ ಒಂದು ನೀರು ಒಂದ್ ಕಡೆ ನಿಂತ್ರೆ ಅದಕ್ಕೆ ಪಾಚಿ ಕಟ್ಟುತ್ತೆ. ಆದ್ರೆ ದಿನ ಕಳಿಬೇಕು, ದಿನ ಹೋಗ್ಬೇಕು, ನಾವು ಹಂಗೆ ಬೆಳೀತಾ ಹೋಗ್ಬೇಕು. ಬೆಳೀತಾ ಹೋಗ್ಬೇಕಂದ್ರೆ ಕಳೆದ ವರ್ಷ ಹೆಂಗಿದ್ವಿ ಅದಕ್ಕಿಂತ ಇನ್ನೂ ಸಹ ಉತ್ತಮ ರೀತಿಯಲ್ಲಿ ನಮ್ಮ ವ್ಯಕ್ತಿತ್ವದಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಚಿಂತನೆಗಳಲ್ಲಿ ಇನ್ನೂ ಕೂಡ ಅದನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಅಂತ ಭಾವಿಸ್ಕೋಬೇಕು. ಸೊ ಹಾಗಾಗಿ ಎಲ್ಲರಿಗೂ ಸಹ ಮತ್ತೊಮ್ಮೆ ಆ, ಶುಭಾಶಯವನ್ನ ಕೋರ್ತಾ, ನಿಮ್ಮ ಕುಟುಂಬದವರಿಗೆ, ನಿಮಗೆ, ಎಲ್ಲರಿಗೂ ಕೂಡ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯುಷ್, ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಒಂದು ವರ್ಷ, ಕಳೆದ ಬಾರಿನೂ ಕೂಡ ಅದನ್ನೇ ಹೇಳಿದ್ವಿ. ಸೊ ಹಿಂದಿನ ವರ್ಷಗಳು ನಾವೇನ್ ಮಾಡಿದೀವಿ ಅನ್ನೋದರ ಒಂದು ಅನುಭವದ ನೆಲೆಗಟ್ಟಿನಲ್ಲಿ ಮುಂದೆ ನಾವು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ನಾವು ಚಿಂತನೆ ಹಾಕೊಂಡು ಹೋಗ್ಬೇಕಾಗುತ್ತೆ. ಸೊ ಬದುಕು ಅನ್ನುವಂಥದ್ದು ಬಹಳ ಅಮೂಲ್ಯವಾಗಿರುವಂಥದ್ದು, ದೇವರು ಕೊಟ್ಟಿರುವಂತ ಒಂದು ವರ. ಎಲ್ಲ ಜೀವಿಗಳಿಗೂ ಕಂಪೇರ್ ಮಾಡಿದ್ರೆ ಮನುಷ್ಯನ ಬದುಕು ಅತ್ಯಂತ ಪವಿತ್ರವಾಗಿರುವಂತ ಬದುಕು. ಯಾವಾಗ ಅದು ಪವಿತ್ರ ಆಗುತ್ತೆ ಅಂದ್ರೆ, ನಮ್ಮಲ್ಲಿ ಒಂದು ಒಳ್ಳೆತನ ಇದ್ದು, ಒಳ್ಳೆ ಕೆಲಸ ಮಾಡಿ, ನಾಲ್ಕು ಜನ ಸಹಾಯ ಮಾಡಿ, ಕುಟುಂಬದವ್ರಿಗೆ ಒಳ್ಳೆ ಮಕ್ಕಳು, ಒಳ್ಳೆಯವರು ಅಂತ ಅನ್ನಿಸ್ಕೊಂಡಾಗ, ಸಮಾಜಕ್ಕೆ ಒಂದು ಒಳ್ಳೆಯವರು ಅನ್ನಿಸ್ಕೊಂಡಾಗ ಮಾತ್ರ ಬದುಕು ಅಮೂಲ್ಯ ಅನ್ನೋದು ಸಾರ್ಥಕ ಆಗುತ್ತೆ. ಇಲ್ಲ ಅಂದ್ರೆ ಬದುಕು ನಿರರ್ಥಕ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ತಮ್ಮಲ್ಲಿ ಹೇಳೋಂಥದ್ದು ಏನಂದ್ರೆ, ಮೊದಲನೇದಾಗಿ ಮಾಡುವಂತ ಕೆಲಸದಲ್ಲಿ, ಈಗ ತಮ್ಮಣ್ಣಗೌಡರು ಹೇಳ್ತಾ ಇದ್ರು, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಆ, ನಮ್ಮ ಜಿಲ್ಲೆ ಪ್ರತಿಯೊಂದರಲ್ಲೂ ಕೂಡ ಮೊದಲಿರ್ಬೇಕು ಅನ್ನೋದು ಒಂದು. ಅದು ಏನಂದ್ರೆ ಎರಡನೇದು, ಅದರ ಮೂಲಕ ನಾಲ್ಕಾರು ಜನಕ್ಕೆ, ಸಾವಿರಾರು ಜನಕ್ಕೆ, ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋದು ಎರಡನೇದು.
ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ನೌಕರರ ಸಂಘದ ವತಿಯಿಂದ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ ಹಾಗೂ ತಹಸೀಲ್ದಾರ್ ಅವರಿಗೂ ಹೊಸ ವರ್ಷದ ಶುಭಾಶಯ ಕೋರಿದರು.
ಕಂದಾಯ ಇಲಾಖಾ ನೌಕರರ ಪರವಾಗಿ ನನ್ನ ವೈಯಕ್ತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೊಸ ಹೊಸದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಈ ಚಾಮುಂಡೇಶ್ವರಿ ದೇವಿ ಅವರ ಆಯಸ್ಸು ಆರೋಗ್ಯವನ್ನು ಕೊಡಲಿ, ಇನ್ನು ಉನ್ನತ ಹುದ್ದೆಗೆ ಏರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಏನು ಈ ಅವಧಿಯಲ್ಲಿ ನಮ್ಮ ಸಾಹೇಬರು ಜಿಲ್ಲಾಧಿಕಾರಿ ಸೇವೆ ಸಲ್ಲಿಸಿದ್ದಾರೆ. ಅವ್ರ ಗುರಿ ಏನು ಅಂದ್ರೆ, ಇಡೀ ರಾಜ್ಯ ರಾಜ್ಯಕ್ಕೆ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಬರಬೇಕು ಅಂತ ಒಂದು ಗುರಿ ಅಷ್ಟೇ. ಅವರು ಒತ್ತಡ ಹೇರ್ತಾ ಇದ್ದಾರೆ. ಒತ್ತಡದ ಬಗ್ಗೆ ನಾನು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗೋದಿಲ್ಲ. ಅವ್ರಿಗೆ ಒತ್ತಡ, ನಮ್ಗೆ ಒತ್ತಡ ಮಾಡ್ತಾ ಇದ್ದಾರೆ. ಅವ್ರ ಗುರಿ ಏನು ಅಂದ್ರೆ, ಬೇರೆ ಜಿಲ್ಲೆಗಿಂತ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಬರಬೇಕು ಅಂತ ಒಂದೇ ಗುರಿ. ಹಂಗಾಗಿ ಸರ್, ತಮ್ಮ ತಮ್ಮ ಎಲ್ಲ ನೌಕರರ ಪರವಾಗಿ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಂದಾಯ ಇಲಾಖೆಯ ನೌಕರರ ಸಂಘದ ಅಧ್ಯಕ್ಷ ಡಿ ತಮ್ಮಣ್ಣಗೌಡ, ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ರಾಜ್ಯ ಪರಿಷತ್ ಸದಸ್ಯರಾದ ಮಂಜುನಾಥ್, ಜಯಕುಮಾರ್, ತಾಲೂಕು ಕಂದಾಯ ಇಲಾಖೆಯ ಚಂದ್ರಕಲಾ, ವೆಂಕಟೇಶ್, ಲಿಂಗಸ್ವಾಮಿ, ಪದಾಧಿಕಾರಿಗಳು ಹಾಗೂ ನೌಕರರು ಭಾಗವಹಿಸಿದರು.